ಸೆಪ್ಟೆಂಬರ್ ಇಪ್ಪತ್ತೆರಡರಂದು ಸಚಿವ SSMallikarjun ಅವರ ಹುಟ್ಟುಹಬ್ಬ ಕಾರ್ಯಕ್ರಮವನ್ನು ನಗರದ ಬಾಪೂಜಿ ಬ್ಯಾಂಕ್ ಸಮುದಾಯ ಭವನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಶಾಸಕರು, ಪಕ್ಷದ ಮುಖಂಡರು ಹುಟ್ಟುಹಬ್ಬ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಲ್ಲಿಕಾರ್ಜುನ್ ಅವರಿಗೆ ಶುಭಾಶಯ ಕೋರಿದರಲ್ಲದೆ ಮುಂದೆ ಸಿಎಂ ಆಗುವಂತೆ ಆಶಿಸಿದರು. ಈ ಕುರಿತು ವರದಿಯಲ್ಲಿದೆ.
ಸಚಿವ SSMallikarjun ಮುಂದೆ ಸಿಎಂ ಆಗಲಿ ಎಂದು ಹಾರೈಸಿದ ಶಾಸಕರು ಮುಖಂಡರು. ಬಾಪೂಜಿ ಬ್ಯಾಂಕ್ ಸಮುದಾಯ ಭವನದಲ್ಲಿ ಹಮ್ಮಿಕೊಂಡಿದ್ದ ಹುಟ್ಟುಹಬ್ಬ ಕಾರ್ಯಕ್ರಮದಲ್ಲಿ ಹಾರೈಸಿದ ಶಾಸಕರು ಮುಖಂಡರು. ಎಸ್ಎಸ್ಎಂ ಪ್ರಬಲ ಸಮುದಾಯದಲ್ಲಿ ಹುಟ್ಟಿದ್ದು ಸಿಎಂ ಆಗುವ ಅರ್ಹತೆ ಇದ್ದು ರಾಜ್ಯಾದ್ಯಂತ ಓಡಾಡಿ ಪಕ್ಷ ಕಟ್ಟಿ ಸಿಎಂ ಆಗಲಿ ಎಂದ ಶಾಸಕರು. Davanagere ಜಿಲ್ಲಾ ಉಸ್ತುವಾರಿ ಸಚಿವ SSMallikarjun ಅವರ ಐವತ್ತೇಳನೇ ಹುಟ್ಟುಹಬ್ಬವನ್ನು Davanagere ನಗರದ ಬಾಪೂಜಿ ಬ್ಯಾಂಕ್ ಸಮುದಾಯ ಭವನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಜಿಲ್ಲೆಯ ಶಾಸಕರು, ಪಕ್ಷದ ಮುಖಂಡರು ಹುಟ್ಟುಹಬ್ಬ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸಚಿವ SSMallikarjun ಅವರಿಗೆ ಶುಭ ಕೋರಿದರು. SSMallikarjun ಭವಿಷ್ಯದ ನಾಯಕರು, ಸಮುದಾಯ ಇದೆ, ಹಣ ಇದ್ದು ರಾಜ್ಯಾದ್ಯಂತ ಸಂಚರಿಸಿ ಪಕ್ಷ ಕಟ್ಟಿದರೆ ಮುಂದಿನ ಬಾರಿ ಅವರು ಸಿಎಂ ಆಗಲಿ ಎಂದು ಶಾಸಕ ಬಸವಂತಪ್ಪ ಹೇಳಿದರೆ, ಆಡು ಮುಟ್ಟದ ಸೊಪ್ಪಿಲ್ಲ ಎನ್ನುವಂತೆ ಮಲ್ಲಿಕಾರ್ಜುನ್ ಎಲ್ಲ ಕ್ಷೇತ್ರಗಳಲ್ಲೂ ತೊಡಗಿಸಿಕೊಂಡಿದ್ದು, ಈಗಾಗಲೇ ಅವರು ಮೂರು ಬಾರಿ ಸಚಿವರಾಗಿದ್ದು ಮುಂದೆ ಉನ್ನತ ಸ್ಥಾನಕ್ಕೇರಲಿ ಎಂದು ಶಾಸಕ ಶಾಂತನಗೌಡ ಹಾರೈಸಿದರು. ಇನ್ನು ಶಾಸಕ ದೇವೇಂದ್ರಪ್ಪ ಮಾತನಾಡಿ, ತ್ರಿಮೂರ್ತಿಗಳ ಅವಧಿಯಲ್ಲಿ ನಾನು ಶಾಸಕನಾಗಿ ಆಯ್ಕೆಯಾಗಿದ್ದು ನಮ್ಮ ಪುಣ್ಯ, ತಾಲೂಕಿನ ಅಭಿವೃದ್ಧಿಗೆ ತ್ರಿಮೂರ್ತಿಗಳ ಸಹಕಾರ ಇರಲಿ ಎಂದರು.
ಎರಡು ಹಬ್ಬ, ಒಂದು ಹುಟ್ಟು ಹಬ್ಬ, ಒಂದು ಗೆಲುವಿನ ಹಬ್ಬ. ಆ ಎರಡನ್ನು ಇವತ್ತು ಸಂಭ್ರಮದಿಂದ ಆಚರಣೆ ಮಾಡ್ತಕ್ಕಂಥ ಹಬ್ಬದ ದಿನ ಇವತ್ತು. ಇವತ್ತು ನಮಗೆ ಸಂತೋಷದ ದಿನ, ಹಬ್ಬದ ದಿನ. ಯಾವ ರೀತಿ ಇವತ್ತೆಲ್ಲರೂ ಸಹ Davanagere ಯಲ್ಲಿ ಹಬ್ಬದ ವಾತಾವರಣ ರೀತಿಯಲ್ಲಿ ರಂಜಿಸ್ತಾ ಇದೆ Davanagere ನಗರ ಅಂದ್ರೆ ಅದಕ್ಕೆ ಮಲ್ಲಣ್ಣರು ಮತ್ತೆ ಪ್ರಭಾಕರ್ ಕಾರಣ ಅಂತಕ್ಕಂಥದ್ದು ನಾನು ಮೊದಲನೇ ಅವ್ರಿಗೆ ಧನ್ಯವಾದ ಹೇಳಕ್ ಬಯಸ್ತೇನೆ. ಮಲ್ಲಣ್ಣರು ಈ ಸರಿ ಮುಂದಿನ ಸರಿ ಎಲ್ಲ ಕೊಡಿಬೇಕು ನಿಂತು ಈ ರಾಜ್ಯದ ಮುಖ್ಯಮಂತ್ರಿ ಆಗ್ಲಿಕ್ಕೆ ನೀವು ಅರ್ಹತೆ ಐತಿ, ಮಾಡ್ರಿ, ಐತಿ, ಮಾಡ್ಬೇಕಷ್ಟ. ದಯಮಾಡಿ ನೀವು ಈ ರಾಜ್ಯವನ್ನು ಸಂಚರಿಸಿ ಈ Congress ಪಕ್ಷವನ್ನು ಕಟ್ಟಿ ಇಡೀ ರಾಜ್ಯಾದ್ಯಂತ ಒಂದು ನಾಯಕತ್ವವನ್ನು ವಹಿಸ್ಕೋಬೇಕು ಅಂತಕ್ಕಂಥ ಒಂದು ಕಳಕಳಿಯ ಮನವಿ ಮಾಡ್ತಾ,
ಆರ್ಥಿಕವಾದ, ಸಾಮಾಜಿಕವಾದ, ಶೈಕ್ಷಣಿಕವಾದಂಥ ಎಲ್ಲ ಸವಲತ್ತು ಸಹ ಐತಿ, ಆಸಕ್ತಿನೂ ಐತಿ. ಮುಂದಿನ ದಿನಗಳಲ್ಲಿ ಶಿವಶಂಕರಪ್ಪ ಇದ್ದಂಗೆ ನಮ್ಮ ಕಣ್ಮುಂದೆ ಇನ್ನು ಉನ್ನತ ಸ್ಥಾನಕ್ಕೆ ಏರ್ತಕ್ಕಂಥ ಶಕ್ತಿಯನ್ನ ಭಗವಂತ ಪರಮಾತ್ಮ ಅವ್ರಿಗೆ ದಯಪಾಲಿಸಿ ಅಂತ ಭಗವಂತ ಪ್ರಾರ್ಥನೆ ಮಾಡ್ಕೊಂಡು.
ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಕರ್ನಾಟಕ ರಾಜ್ಯದ ಗಣಿ ಮತ್ತು ಭೂವಿಜ್ಞಾನ ಮತ್ತು ತೋಟಗಾರಿಕೆ ಸಚಿವರು, ನಮ್ಮೆಲ್ಲರ ಹೃದಯ ಸಿಂಹಾಸನದಲ್ಲಿ ಸಾಮ್ರಾಜ್ಯವನ್ನ ಮಾಡ್ತಕ್ಕಂಥ ಸಾಮ್ರಾಟರು, ಅಜಾತ ಶತ್ರು, ಇಂಥ ಒಬ್ಬ ನಾಯಕರು ಐವತ್ತಾರು ವಸಂತಗಳನ್ನ ಪೂರೈಸಿ ಐವತ್ತೇಳನೇ ವಸಂತಕ್ಕೆ ಕಾಲಿಟ್ಟು ನಮ್ಮ ನಿಮ್ಮೆಲ್ಲರ ಏಳಿಗೆಗೋಸ್ಕರ ಅವಿರತವಾಗಿ ದುಡಿಯುವಂತ ಒಬ್ಬ ನಾಯಕರು ಜನ್ಮದಿನವನ್ನ ಆಚರಣೆ ಮಾಡ್ಕೊಳ್ತಿರೋದು ನಮಗೆ ನಿಮಗೆಲ್ಲರಿಗೂ ಸಂತೋಷದ ವಿಚಾರ. ಅವರೊಂದು ಜಾತಿಯಲ್ಲಿ ಹುಟ್ಟಿ ಜಾತಿಯ ನಾಯಕರಾಗದೆ ನಮ್ಮ ನಿಮ್ಮೆಲ್ಲರ ಜನನಾಯಕರು ಆಗಿರೋದು ನಿಜವಾಗ್ಲೂ ಅಂತವ್ರು ಸಿಕ್ಕಿರೋದು ನಮ್ಮೆಲ್ಲರ ಪುಣ್ಯ ಅಂತ ಹೇಳಿ ನಾನು ಹೇಳಕ್ ಬಯಸ್ತಾ ಇದ್ದೀನಿ.
ಶಾಸಕರಷ್ಟೇ ಅಲ್ಲದೆ ಮುಖಂಡರು ಕೂಡ ಸಚಿವ ಎಸ್ಎಸ್ ಮಲ್ಲಿಕಾರ್ಜುನ್ ಸಿಎಂ ಆಗಲಿ ಎಂದು ಹಾರೈಸಿದರು. ಭಗವಂತ ಎಸ್ಎಸ್ ಮಲ್ಲಿಕಾರ್ಜುನ್ ಅವರಿಗೆ ಆರೋಗ್ಯ, ಹಣ ಎಲ್ಲವನ್ನೂ ನೀಡಲಿ, ಮುಂದಿನ ಬಾರಿ ಅವರು ಸಿಎಂ ಆಗೇ ಆಗ್ತಾರೆ ಎಂದು ಜಿಲ್ಲಾಧ್ಯಕ್ಷ ಎಚ್ ಬಿ ಮಂಜಪ್ಪ ಹೇಳಿದರೆ, ಡಿ ಬಸವರಾಜ್ ಮಾತನಾಡಿ, ಮಲ್ಲಿಕಾರ್ಜುನ್ ಮೂರು ಬಾರಿ ಸಚಿವರಾಗಿದ್ದಾರೆ, ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಅವರು ಸಿಎಂ ಆಗಬೇಕು, ಅವರಿಗೆ ಆ ಅರ್ಹತೆ ಇದೆ ಎಂದರು.
ಸ್ವತಃ ಮುಖ್ಯಮಂತ್ರಿಗಳು ನಾವು ಹೆಲಿಕಾಪ್ಟರ್ ಹೋಗ್ಬೇಕಾದ್ರೆ ಮೊನ್ನೆ ಹೊನ್ನಾಳಿಗೆ ಯಾವ್ದೋ ಕಾರ್ಯಕ್ರಮಕ್ಕೆ ಗಾಜಿನ ಮನೆ ನೋಡಿ, ಮಲ್ಲಣ್ಣ ನನ್ನ ಕ್ಷೇತ್ರದಾಗ ಇಲ್ಲಲ್ಲಪ್ಪ ಅಂತ ಒಂದು ಗಾಜಿನ ಮನೆ ಕಟ್ಸಿದೆ ಅಂತ ಹೇಳಿ ಇವತ್ತು ಮುಖ್ಯಮಂತ್ರಿ siddaramaiah ನವರೇ ಇವತ್ತು ಮಲ್ಲಣ್ಣವ್ರನ್ನ ಶ್ಲಾಘನೆಯನ್ನ ಮಾಡಿರ್ತಕ್ಕಂಥ ವಿಚಾರ ಇದೆ. ಇವತ್ತು ಎಲ್ಲ ಒಂದು ಯಾವುದೇ ಓಣಿ ಹಳ್ಳಿ ಯಾವುದೇ ಒಂದು ಕ್ಷೇತ್ರ ಇದ್ರಲ್ಲಿ ಹೋದ್ರು ಸಹ ಇವತ್ತು ಸಿ ಸಿ ರಸ್ತೆಗಳು, ಸಿ ಸಿ ಡ್ರೈನ್ಗಳು, ಅಂಡರ್ ಗ್ರೌಂಡ್ ಡ್ರೈನೇಜ್ಗಳು, ಇವತ್ತು ಎಲ್ಲಾ ವಾರ್ಡ್ಗಳು ಸಹ ವಿದ್ಯುತ್ ಶಕ್ತಿಗಳು ಉರಿತದ ಅಂದ್ರೆ ಇವತ್ತು ಮಲ್ಲಣ್ಣವರ ಒಂದು ಸಾಧನೆ, ಅವರ ಒಂದು ಚಿಂತನೆ. ಇವತ್ತು davanagere ಯಾವ ಮೂಲೆಯಲ್ಲಿ ಏನ್ ಕೆಲಸ ಆಗ್ಬೇಕು, ಯಾವ ವಾರ್ಡಲ್ಲಿ ಏನ್ ಕೆಲಸ ಅನ್ನೋದು ಆಗ್ಬೇಕು ಅನ್ನೋದನ್ನ ಅವ್ರು ಎದ್ದೋಗಿ ನೋಡ್ಬೇಕಾಗಿಲ್ಲ. ಕುಂತ ಜಾಗದಲ್ಲಿ ಅಧಿಕಾರಿಗಳಿಗೆ ಅವ್ರ ನಿರ್ದೇಶನ ಕೊಡ್ತಕ್ಕಂಥ ಆ ಕೆಲಸವನ್ನ ಮಾಡ್ತಕ್ಕಂಥ ಶಕ್ತಿ ಸಾಮರ್ಥ್ಯವನ್ನ ಇವತ್ತು ಭಗವಂತ ಅವರಿಗೆ ಕೊಟ್ಟಿದ್ದಾರೆ. ಅವರು ಇನ್ನು ನೂರು ಕಾಲ ಒಂದು ಜೀವನವನ್ನ ಮಾಡಿ ನಮ್ಮ davanagere ಜಿಲ್ಲೆ ಮತ್ತೆ ನಮ್ಮೆಲ್ಲರಿಗೂ ಸಹ ಒಂದು ಸ್ಫೂರ್ತಿಯಾಗಿ, ಶಕ್ತಿಯಾಗಿ ಇವತ್ತು davanagere ಜಿಲ್ಲೆ ಇನ್ನೂ ಒಂದು ಅತಿ ಉತ್ತಮವಾಗಿ ಬೆಳೆಯೋದಕ್ಕೆ ಅವರ ಒಂದು ಸಾಮರ್ಥ್ಯ ಬೇಕಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಮಲ್ಲಣ್ಣವರ ಜೊತೆಗೆ ನಾವು ನೀವು ಎಲ್ಲರೂ ಸಹ ಇದ್ದು ಮುಂದಿನ ದಿನಗಳಲ್ಲಿ ಅವರಿಗೆ ಒಂದು ಏನು ಶಕ್ತಿಯಾಗಿ ನಿಂತು ಅವರು ಈ ರಾಜ್ಯದ ಏನು ಏನು ಮುಂದೊಂದು ದಿನ ಅವರಿಗೆ ಆ ಭಗವಂತ ಆಶೀರ್ವಾದನ ಮಾಡಿದ್ದಾನೆ, ಶಕ್ತಿಯನ್ನು ಕೊಟ್ಟಿದ್ದಾನೆ. ಇವತ್ತಲ್ಲ ನಾಳೆ ಈ ರಾಜ್ಯದ ಮುಖ್ಯಮಂತ್ರಿಗಳು ಖಂಡಿತ ಹಾಗೆ ಆಗ್ತಾರೆ ಅನ್ನೋ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೇನೆ. ಆ ಒಂದು ಶಕ್ತಿ, ಚೈತನ್ಯ, ಜನಗಳ ಕಳ ಕಳಕಳೆ, ಒಂದು ಅಭಿವೃದ್ಧಿಯ ಕಳಕಳೆ ಅವ್ರ ಹತ್ರ ಇದೆ. ಆ ಭಗವಂತ ಶಕ್ತಿಯನ್ನ ಕೊಡ್ಲಿ.
ಇವತ್ತು ಮನಸ್ಸು ಮಾಡಿದ್ರೆ ಇನ್ನ ಒಂದು ಮೆಟ್ಲು, ಅವರು ಮೂರು ಬಾರಿ ಮಿನಿಸ್ಟರ್ ಆಗಿದ್ದಾರೆ, ಇನ್ನ ಮುಖ್ಯಮಂತ್ರಿ ಆಗ್ಬೇಕು, ಖಂಡಿತ ಮುಖ್ಯಮಂತ್ರಿ ಆಗ್ತಾರೆ ಮಲ್ಲಿಕಾರ್ಜುನರವರು, ಈ ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೆ. ನಿಮ್ಮ ಆಶೀರ್ವಾದದಿಂದ ಶ್ರೀಮಾನ್ ಮಲ್ಲಿಕಾರ್ಜುನವರಿಗೆ ಅರ್ಹತೆ ಇದೆ, ಸೇವೆ ಮಾಡ್ಬೇಕನ್ನೋ ಹಂಬಲ ಇದೆ, ಅಭಿವೃದ್ಧಿ ಮಾಡ್ಬೇಕನ್ನೋ ತುಡಿತ ಇದೆ. ಖಂಡಿತವಾಗ್ಲೂ ಮಲ್ಲಿಕಾರ್ಜುನವರು ಮುಂದಿನ ದಿನಗಳಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿ ಆಗ್ಬೇಕು, ಆಗ್ತಾರೆ ಅಂತ ನಾನು ಆಶಿಸಿ ಅವ್ರಿಗೆ ಶುಭ ಕೋರಿ.
ಒಟ್ಟಿನಲ್ಲಿ ಮಲ್ಲಿಕಾರ್ಜುನ್ ಹುಟ್ಟುಹಬ್ಬದಂದು ಶಾಸಕರು, ಮುಖಂಡರು ಮಲ್ಲಿಕಾರ್ಜುನ್ ಸಿಎಂ ಆಗಲೆಂದು ಹಾರೈಸಿದ್ದು, ಮುಂದಿನ ದಿನಗಳಲ್ಲಿ ಅವರು ರಾಜ್ಯಾದ್ಯಂತ ಓಡಾಡಿ ಪಕ್ಷ ಕಟ್ಟಿ ಸಿಎಂ ಗಾದಿ ಹಿಡಿಯುತ್ತಾರಾ ಎಂಬುದನ್ನು ಕಾದು ನೋಡಬೇಕಿದೆ.